What G T G T ನೀನ್ ಜಿ ಟಿ ಆಗಿರ್ಬೋದು, ಬಟ್ ನನ್ ಮೊದಲು ರಾಕೆಟ್. ಒಂದು ಪ್ಲಾನ್ ಹಾಕೊಂಡಿದ್ದೀನಿ, ನನ್ನ ಲೈಫಲ್ಲಿ ನಾನು ಕಳ್ಕೊಂಡಿರೋ ಪ್ರತಿ ಒಂದನ್ನು ಇನ್ನು ಪಡ್ಕೊಳ್ಳೇಬೇಕು. ಅದು ಏನಾದರೂ ಆಗಲಿ, ನಾಳೆಯಿಂದ ಡೇ ಒನ್ ಸ್ಟಾರ್ಟ್ ಮಾಡಲೇಬೇಕು. ಈ ಟ್ರಾಫಿಕಲ್ಲ ಟ್ರಾಫಿಕಲ್ಲಿ ಒಂದು ಆಟ ಆಡೋಣ, ಮಸ್ತ್ ಮಜಾ ಇರುತ್ತೆ ಇವಾಗ. ಲವ್ ಅನ್ನೋದಲ್ಲಿ ಪ್ರತಿ ಒಬ್ಬ ಹುಡುಗನು ಎಷ್ಟು ಮೋಸ ಹೋಗ್ತಾನೆ, ಹಂಗೆ ಆ ಲವ್ವಿಗೋಸ್ಕರ ಎಷ್ಟು ಅಡಿಕ್ಟ್ ಆಗ್ತಾನೆ, ಆ ಲವ್ವಲ್ಲಿ ಎಷ್ಟು ನೋವು ಅನುಭವಿಸ್ತಾನೆ, ನಾನು ಎಷ್ಟು ಅನುಭವಿಸಿದ್ದೀನಿ, ಆ ಲವ್ ಹೆಂಗಿರುತ್ತೆ, ನಾನು ಎಕ್ಸ್ಪೀರಿಯನ್ಸ್ ಮಾಡಿರೋ ಥರ ಅದನ್ನೆಲ್ಲ ಶೇರ್ ಮಾಡ್ಕೊತೀನಿ. ನಾನು ಒನ್ ಟಾಪಿಕ್ಕಿಂದ ಇವಾಗ ಮೂರನೇ ಟಾಪಿಕ್ಕಿಗೆ ಬಿದ್ನಾ ಅಂತ ಆ ದುಡ್ಡಿನಿಂದ ತುಂಬಾನು ಅನುಭವಿಸಿದ್ದೀನಿ. ಆ ದುಡ್ಡು ಅಂದರೆ ಯಾವ ಥರ ಆಟ ಆಡ್ಸುತ್ತೆ ಪ್ರತಿಯೊಂದು ಅರ್ಥ ಮಾಡ್ಕೊಂಡಿದ್ದೀನಿ. ಆದ್ರೂ ಲೈಫಲ್ಲಿ ದುಡ್ಡು ಸೇವಿಂಗ್ ಮಾಡೋಕ್ಕಾಗ್ತಿಲ್ಲ. ಸೊ ಹಂಗಾಗಿ ನಾಳೆಯಿಂದ ಡೇ ಸ್ಟಾರ್ಟ್ ಮಾಡೋಣ, ಡೇ ಒನ್ನಿಂದ. ಲವ್ ಬ್ರೇಕಪ್ ಆದಾಗ ಒಂದು ಹುಡುಗ ಎಷ್ಟು ಡಿಪ್ರೆಷನ್ ಇರ್ತಾನೆ ಅಂತ ಆ ಹುಡುಗಿಗೆ ಗೊತ್ತಾಗಲ್ಲ. ಅವಳು ಬಿಟ್ಟು ಹೋದ್ಲು ಅಂತ ಆ ನೋವಲ್ಲಿ ಕೊರ್ಗಿ ಏನೋ ಒಂದು ಆಗೋಕ್ಕಿಂತನೂ ಅವಳು ನಾನು ಬಿಟ್ಟು ಹೋದ್ಲಲ್ಲ, ಅವಳ ಎದುರಿಗೆ ನಾನು ಏನು ಅಂತ ನಾನು ನಾನು ಪ್ರೂವ್ ಮಾಡಿ ತೋರ್ಸೋದಿದೆಯಲ್ಲ, ಅದು ನಮ್ಮ ಹುಡುಗರಿಗೆ ಒಂದು ಚಾಲೆಂಜ್. ಅದು ಜೀವನದಲ್ಲಿ ನಮ್ಗೆ ಯಾವುದು ಶಾಶ್ವತ ಅಲ್ಲ, ಇರೋ ತನಕ ಅದನ್ನ ಎಕ್ಸ್ಪೀರಿಯನ್ಸ್ ಮಾಡಬೇಕು, ಅದ್ರ ಜೊತೆ ಚೆನ್ನಾಗಿರಬೇಕು. ಇದನ್ನ ನನಗೆ ಕೊಡೋಕೆ ಮನಸ್ಸಿಲ್ಲ. ನನ್ನ ಪರಿಸ್ಥಿತಿ ಏನಾದ್ರು ಕಾಲು ಗಿಡ ಹಾಕೊಂಡು ಕುಣಿತಾ ಇದ್ರೂ ಪರವಾಗಿಲ್ಲ, ಆದರೆ ನಾನು ಇವಳನ್ನ ಮಾತ್ರ ಕೊಡೋಷ್ಟು ಕೆಳಗಂತೂ ಹೋಗಲ್ಲ, ಹೋಗಬಾರ್ದು ಅಂತ ನನ್ನ ಶಿವಪ್ಪ ಏನಾದ್ರು ಕಾಯ್ತಾ ಇದ್ರೆ ನಾನು ಯಾವುದೇ ಕಾರಣಕ್ಕೂ ಇವಳನ್ನ ಬಿಟ್ಕೊಡಲ್ಲ.
The bad guy.
Hello, darling.
I'm
ಹ್ಞೂ ಹೊರಟ. ಹೆಂಗೆ ಡ್ಯೂಟಿ? ಔಟ್ಲೆಟು ಯಾವ ಔಟ್ಲೆಟು ಅಡ್ಜಸ್ಟ್ ಆಗಲ್ಲ ಮಗ, ನಾವೇ ಅಡ್ಜಸ್ಟ್ ಮಾಡ್ಕೋಬೇಕು. ಒಂದ್ಸಲಿ ಕೆಲಸ ಕಲ್ತ್ಕೊಂಡು ನೀನು, ನಿನಗೆ ಅವಾಗ ಅರ್ಥ ಆಗುತ್ತೆ ಕೆಲಸ ಏನು ಹೆಂಗೆ.
ಪ್ರತಿಯೊಬ್ಬ ಹುಡುಗನು ಎಷ್ಟು ಮೋಸ ಹೋಗ್ತಾನೆ, ಹಂಗೆ ಆ ಲವ್ವಿಗೋಸ್ಕರ ಎಷ್ಟು ಅಡಿಕ್ಟ್ ಆಗ್ತಾನೆ, ಆ ಲವ್ವಲ್ಲಿ ಎಷ್ಟು ನೋವು ಅನುಭವಿಸ್ತಾನೆ, ನಾನು ಎಷ್ಟು ಅನುಭವಿಸಿದ್ದೀನಿ, ಆ ಲವ್ ಹೆಂಗಿರುತ್ತೆ, ನಾನು ಎಕ್ಸ್ಪೀರಿಯನ್ಸ್ ಮಾಡಿರೋ ಥರ ಅದನ್ನೆಲ್ಲ ಶೇರ್ ಮಾಡ್ಕೊತೀನಿ. ಈ ಟ್ರಾಫಿಕ್ ಅಲ್ಲ, ಒಂದು ಫ್ಲೈ ಬೈ ಕೊಡ್ತೀನಿ ನೋಡಿ ಇವಾಗ ಬೇಬಿ ಜೊತೆ, ಒಂದು ಸಿಗ್ನಲ್ ಒಂದು ಬಿಡಲಿ. ಟೂ.
ಹಾ ನೈಟ್ ರೈಡ್ ಖಾಲಿ ರೋಡಲ್ಲ, ಸೊ ಹಂಗಾಗಿ ಹೊಡೆದೆ. ನನಗೆ ವಿಡಿಯೋ ನೋಡಿದ್ರೆ ನಮ್ಮ ಫ್ಯಾಮಿಲಿ ಕಡೆಯಿಂದ ತುಂಬ ಜನ ಹೇಳ್ತಾರೆ, ನೀವು ಗಾಡಿ ಓಡಿಸೋದು ನೋಡಿ ನಮಗೆ ಜೀವ ಜಲ್ ಅಂತಿರುತ್ತೆ, ವಿಡಿಯೋ ಮುಗಿಯೋ ತನಕ ಏನಾಗಿರುತ್ತೋ ಏನೋಪ್ಪ ಅಂತ. ಆದರೆ ಒಂದು ಸ್ಟ್ರೆಚ್ಚು ಸಿಕ್ತಲ್ಲ, ಟ್ರಾಫಿಕಲ್ಲಿ ಇದೆ ಇತ್ತಲ್ಲ, ಸೊ ಹಂಗಾಗಿ ಹೊಡೆದೆ. ಏನೋ ಹೇಳ್ತಾ ಇದ್ದೆ, ವಿಡಿಯೋ ಲವ್ವು ನೋವು. ಹಾಂ ಹೇಳೋಣ, ಪ್ರತಿಯೊಬ್ಬ ಹುಡುಗನು ಎಷ್ಟು ಅನುಭವಿಸ್ತಾ ಇದ್ದಾನೆ ಇವಾಗಿನ ಜನ್ರೇಷನಲ್ಲಿ ಅಂದರೆ, ಅದು ನಿನ್ ಇವಾಗಲ್ಲ ಬಿಡಿ, ಇದ್ರ ಬಗ್ಗೆ ವಿಡಿಯೋ ಮಾಡ್ತೀನಲ್ಲ ಅವಾಗ ಕಂಪ್ಲೀಟಾಗಿ ಹೇಳ್ತೀನಿ ನಾನು. ನಿಜ ಗುರು, ಇವಾಗಿನ ಪ್ರಪಂಚದಲ್ಲಿ ಹುಡುಗಿರು ಹೆಂಗಾಗಿದ್ದಾರೆ ಅಂದರೆ ಅವ್ರಿಗೆ ಹೆವಿ ಫ್ರೀಡಮ್ ಬೇಕು. ಹೆವಿ ಅಂದರೆ ಹೆವಿನೇ ಬೇಕು ಇವಾಗ ಅವ್ರಿಗೆ ಫ್ರೀಡಮ್ಗಳು. ನಮ್ಮ ಜೊತೆ ಇರ್ರೆ ಸಾಕು ಅಂತೇಳಿ ಇಲ್ಲ, ನಾವು ಎಲ್ಲರ ಜೊತೆ ಬೆರಿಬೇಕು, ಹೋಗ್ಲಿ ಬೆರೀಲಿ, ಆದರೆ ಏನೋ ಬೆಸ್ಟ್ ಫ್ರೆಂಡು ಬೆಸ್ಟಿ ಚಪ್ಪಲಿ ತಗೊಂಡು ಹೊಡಿಬೇಕು ಅಂತ ನಮ್ಮ ಮಕ್ಕಳಿಗೆ, ಬೆಸ್ಟಿ ಅಂತ ಬೆಸ್ಟಿ. ನಾವು ಹುಡುಗರು ಲವ್ ಮಾಡಿದಾಗ ಮಾಡೋದೇನು ಗೊತ್ತಾ, ಸ್ವಾರ್ಥ, ಸ್ವಾರ್ಥದ ಪ್ರೀತಿ ಮಾಡ್ತೀವಿ. ಹೌದು, ಹೆಂಗೆ ಅಂತ ಹೇಳ್ತೀನಿ, ಅವಳು ಯಾವತ್ತು ನಮ್ಮೋಳು ಅಂತ ನಮ್ಮ ಮನ್ಸಲ್ಲಿ ಗೊತ್ತಾಗುತ್ತೋ ಅವತ್ತಿಂದ ಅವಳು ನಮ್ಮೋಳೆ, ಆಯ್ತಾ? ಅಲ್ಲಿ ತನಕ ಫಸ್ಟ್ ಬೇರೆ ಯಾರ ಜೊತೆನಾರು ಮಾತಾಡ್ಕೊಂಡಿರ್ಲಿ, ನಮಗೇನೋ ಅನ್ನಿಸ್ತಾ ಇರಲ್ಲ. ಅದೇ ಬೇರೆ ಹುಡುಗನ ಜೊತೆ ಮಾತಾಡ್ತಿರ್ಬೇಕಾದ್ರೆ ನಮ್ಮ ಮನ್ಸಲ್ಲಿ ಹೆಂಗೆ ಅನ್ಸುತ್ತೆ ಹೇಳು? ನಮ್ಮ ಸ್ವಾರ್ಥ ಬ್ರೋ ಅದು. ನಾವು ಹುಡುಗರು ಲವ್ ಮಾಡಿದ್ಮೇಲೆ ಅವಳು ನಮ್ಮ ಜೊತೆನೇ ಇರಬೇಕು, ನಾವೇ ಅವಳನ್ನೆಲ್ಲರೂ ಕರ್ಕೊಂಡು ಹೋಗ್ಬೇಕು, ಅವಳನ್ನೇನೇ ಆದರೂ ನಾವೇ ನೋಡ್ಕೋಬೇಕು, ನನ್ನ ಜೊತೆ ಮಾತ್ರ ಮಾತಾಡಿದ್ರೆ ಸಾಕು. ನೋಡಿ, ಒಂದು ಹುಡುಗಿಗೆ ಒಂದು ಹುಡುಗ ಬಾಯ್ ಫ್ರೆಂಡ್ ಆದಮೇಲೆ, ಲವ್ವರ್ ಆದಮೇಲೆ ಆ ಹುಡುಗ ಯಾವ ಥರ ಯೋಚನೆ ಮಾಡ್ತಾನೆ ಅಂದರೆ, ಬೆಸ್ಟ್ ಫ್ರೆಂಡು ನಾನೇ, ಲವ್ವರು ನಾನೇ, ಬೆಸ್ಟಿನೂ ನಾನೇ, ಎಲ್ಲ ಥರ ನಾವೇ ಯೋಚನೆ ಮಾಡ್ತೀವಿ. ಅವಂಗೆ ಯೋಚನೆ ಮಾಡ್ತಾವ ಸೆಡೆವು. ಹುಡುಗಿರು ಯಾರು ಒಳ್ಳೆಯರಾಗಿರಲ್ಲ, ಒಳ್ಳೆಯರು ಯಾರು ಹುಡುಗಿರೇ ಅಲ್ಲ ಬಿಡಿ ಇವಾಗಿನ ಪ್ರಪಂಚಕ್ಕೆ ಹೇಳೋದಾದ್ರೆ. ಹಂಗಂತ ಎಲ್ಲರಿಗೂ ಹೇಳಕ್ ಹೋಗಲ್ಲ, ಸಾರಿ ಆಯ್ತಾ. ಇದ್ದಾರೆ, ತುಂಬ ಜನ ಇದ್ದಾರೆ, ನಾನು ನೋಡಿದ್ದೀನಿ. ಆದರೆ ನಾವು ಹೆಂಗೆ ಅಂದರೆ, ನಾವು ನಮ್ಮ ಸರೌಂಡಿಂಗಲ್ಲಿ ಅವಳನ್ನ ಇಟ್ಕೊಂಡೋಗಿ ನೋಡ್ತೀವಿ. ಆದರೆ ಅವ್ರಿಗದು ಹೆಂಗ್ ಅನ್ಸುತ್ತಂದ್ರೆ ಡೌಟು, ಅವ್ನು ನನ್ನನ್ನು ಡೌಟ್ ಪಡ್ತೀಯಾನೆ, ಅವನನ್ನ ಲವ್ ಮಾಡ್ತಿಲ್ಲ ಅನ್ನೋ ಥರ ಅವ್ರಿಗೆ ಫೀಲ್ ಆಗುತ್ತೆ. ನಮ್ಮ ಅತಿಯಾದ ಪ್ರೀತಿ ಅವರಿಗೆ ಅತಿಯಾಗಿ ನೋವು ಕೊಡ್ತಾ ಹೋಗುತ್ತೆ. ಅವ್ರಿಗೆ ಅದು ಅದು ಆಗಲ್ಲಲ್ಲ, ಅವರಿಗೆ ಹೊರ್ಗಡೆ ಮೆರಿಬೇಕು ಸೋಷಿಯಲ್ ಮೀಡಿಯಾದಲ್ಲಿ. ಹೌದು ತಾನೇ? ನಾನು ಹೇಳ್ತಿರೋದ್ರಲ್ಲಿ ಏನಾದ್ರು ಸುಳ್ಳಿದ್ರೆ ಕಮೆಂಟ್ ಮಾಡಿ. ಹಾ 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 ಯಾವ್ದೋ ಗಾಡಿ ಬರ್ತದೆ. ವಾ G T G T ನೀನ್ ಜಿ ಟಿ ಆಗಿರ್ಬೋದು, ಬಟ್ ನನ್ನ ಮಗಳು ರಾಕೆಟು. ಅವನೇನು ಥ್ರಾಟಲ್ ಓಪನ್ ಮಾಡಿಲ್ಲ, ನಿಂದೆ ದೊಡ್ಡ ಗಾಡಿನ ಅಂತ ಹೇಳ್ಬೇಡಿ. ಅವ್ನು ಹೋಗ್ಲಿ ಬಿಡಿ, ಏನು ಮಾಡಲಿ. ನಾನು ನೋಡಿ ಪಕ್ಕದಲ್ಲಿ ನನಗೆ ಈ ಥರ ಸಿಕ್ಸ್ ಫಿಫ್ಟಿ ಗಾಡಿಗಳೆಲ್ಲ ಇಷ್ಟ ಆಗಲ್ಲ. ಎನ್ಫೀಲ್ಡಲ್ಲಿ ಇದೆಲ್ಲ ಒಂದು ಟಾಪ್ ಸ್ಪೀಡ್ ಹೊಡಿಯಲ್ಲ, ಟಾರ್ಕ್ ಹೊಡಿಯುತ್ತೆ, ಒಪ್ಕೊತೀನಿ. ಯಾಕೆಂದರೆ ಎನ್ಫೀಲ್ಡ್ ಟಾರ್ಕು ಓಕೆನಾ. ಆದರೆ ಟಾಪ್ ಎಂಡ್ ಅಂತ ಬಂದಾಗ ಅದಿಲ್ಲ ಬ್ರೋ, ಅದು ಟಾಪ್ ಎಂಡು ಏನು ಒನ್ ಏಯ್ಟಿ ಲಾಸ್ಟಾ. ಆದರೆ ನನಗೆ ಒಂದು six hundred C C six fifty C C ಅಂತ ಬಂದಾಗ ನನ್ನ ಮನ್ಸಲ್ಲಿ ಬರೋದು ಒಂದೇ, ಯಮಾ ಆರ್ ಆರ್ ಸಿಕ್ಸು. ಅದು ಗಾಡಿ ಅಲ್ಲ, ಅದು ರಾಕೆಟ್. ಅದು ನಮ್ಮ ಯಮಾದಲ್ಲೇ ನನಗೆ ಇಷ್ಟ ಆಗೋದು ಆಲ್ಮೋಸ್ಟ್ ಎಲ್ಲ ಗಾಡಿಗಳು. ನನಗೆ ತುಂಬ ಇಷ್ಟ ಬ್ರೋ ಯಮಾ ಗಾಡಿ ಅಂದರೆ. ಯಮಾ ಬ್ರ್ಯಾಂಡೇ ನನಗಿಷ್ಟ. ಏನು ಗೊತ್ತಾ, ಅಂದ ಕಾಲದಲ್ಲೇ ಇಂಥ ಗಾಡಿ ರೆಡಿ ಮಾಡಿರೋರಿಗೆ ಇವಾಗೆಲ್ಲ ಗಾಡಿ ರೆಡಿ ಮಾಡೋದು ಹೇಳ್ಕೊಡ್ಬೇಕಾ? ಅವ್ರ ಟ್ರೆಂಡ್ನ ನಾವು ಫಾಲೋ ಮಾಡ್ಬೇಕಷ್ಟೇ. ನಾನು ಒನ್ ಟಾಪಿಕ್ಕಿಂದ ಇವಾಗ ಮೂರನೇ ಟಾಪಿಕ್ಕಿಗೆ ಬಿದ್ನಾ ಅಂತ ಬಿಡಿ, ಹೋಗ್ಲಿ, ಟರ್ನ್ ನೋಡ್ಕೊಂಡು ಹೋಗೋಣ. ನನಗೆ ಇದ್ರ ಬಗ್ಗೆ ಹೇಳ್ಬೇಕಂತ ಅನ್ನಿಸ್ತು, ಸೊ ಹಂಗಾಗಿ ಒಂದು ವೀಡಿಯೋ ಮಾಡೋಣ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊಳೋಣ ಅಂತ ಮಾಡ್ತಾ ಇದ್ದೀನಿ. ನಮ್ಮ ನನ್ನ ಹೇಳೋದ್ನಲ್ಲ, ನನ್ನ ಜೀವನದಲ್ಲಿ ಏನೇನು ಕಳ್ಕೊಂಡು ಅದನ್ನೆಲ್ಲ ಪಡ್ಕೊಳ್ಬೇಕು ಅಂತ. ನಾನು ಕಳ್ಕೊಂಡೇನಿ ಅಂದರೆ ಪ್ರತಿಯೊಂದೂ ದುಡ್ಡಿನಿಂದನೇ ಕಳ್ಕೊಂಡಿದ್ದೀನಿ ಬ್ರೋ, ಬೇರೆ ಏನೂ ಇಲ್ಲ. ಆ ದುಡ್ಡಿನಿಂದ ತುಂಬಾನು ಅನುಭವಿಸಿದ್ದೀನಿ. ಆ ದುಡ್ಡು ಅಂದರೆ ಯಾವ ಥರ ಆಟ ಆಡಿಸುತ್ತೆ ಪ್ರತಿಯೊಂದು ಅರ್ಥ ಮಾಡ್ಕೊಂಡಿದ್ದೀನಿ. ಆದ್ರೆ ಲೈಫಲ್ಲಿ ದುಡ್ಡು ಸೇವಿಂಗ್ ಮಾಡೋಕ್ಕಾಗ್ತಿಲ್ಲ. ಸೊ ಹಂಗಾಗಿ ನಾಳೆಯಿಂದ ಡೇ ಸ್ಟಾರ್ಟ್ ಮಾಡೋಣ, ಡೇ ಒನ್ನಿಂದ. ಬಾಗುರು ಎದೆ ಮೇಲೆ ಬಂದ್ಬಿಟ್ಟು ನೀನು. ನನಗೆ ಯೂಟ್ಯೂಬಲ್ಲಿ ಏನು ಆಸೆ ಗೊತ್ತಾ, ನನ್ನ ಲೈಫ್ ಸ್ಟೋರಿ ಯಾವ ಥರ ಹೋಗ್ತದೆ. ನನಗೆ ಬೈಕ್ ಅಂದರೆ ತುಂಬಾ ಇಷ್ಟ, ನಾನು ಒಬ್ಬ ಬೈಕ್ ಲವರೇ ಬಿಡಿ. ಸೊ ನನಗೆ ತುಂಬ ಬೈಕ್ಗಳನ್ನ ನಿಮಗೆ ನಾನು ತೋರಿಸ್ಬೇಕು. ನಾನು ಆ ಬೈಕ್ನ ತೋರಿಸೋದು ಅನ್ನೋಕ್ಕಿಂತ ನಾ ಎಲ್ಲ ಬೈಕ್ಗಳನ್ನ ನಾನು ಫೀಲ್ ಮಾಡಬೇಕು. ಆ ಫೀಲ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋಬೇಕು. ಆ ಗ್ಯಾಪಲ್ಲಿ ನನ್ನ ಲೈಫ್ದು ನಾನು ಏನೇನು ಮಾಡ್ತಾಯಿನಿ ಪ್ರತಿಯೊಂದನ್ನು ನಿಮಗೆ ಕೊಡ್ತಾ ಇರ್ತೀನಿ. ಇದು ನನ್ನ ಲೈಫ್ ಸ್ಟೋರಿ ಅಂತ ಮಾಡೋಕ್ಕೆ ಯೂಟ್ಯೂಬಲ್ಲಿ ರೆಡಿ ಆಗಿರೋದು ನಾನು. ಹಾಂ, ನಿಜ ಹೇಳ್ತೀನಿ, ಲವ್ ಅನ್ನೋದ್ರ ಬಗ್ಗೆ ನಾವು ಅಷ್ಟು ಬೈತೀವಲ್ಲ, ಆ ಲವ್ವು ಬ್ರೇಕಪ್ ಆದಾಗ ಒಂದು ಹುಡುಗ ಎಷ್ಟು ಡಿಪ್ರೆಷನ್ ಇರ್ತಾನೆ ಅಂತ ಆ ಹುಡುಗಿಗೆ ಗೊತ್ತಾಗಲ್ಲ. ಆದ್ರೆ ನಮಗೆ ಒಂದು ಆಪರ್ಚುನಿಟಿ ಏನು ಗೊತ್ತಾ, ಆ ಲವ್ ಬ್ರೇಕಪ್ ಆದಾಗ ಅವಳು ನನ್ನ ಏನಕ್ಕೋಸ್ಕರ ಬಿಟ್ಟು ಹೋದ್ಲು, ನಾವು ಅದರಿಂದ ಓಡಿ ನಮ್ಮ ಜೀವನದಲ್ಲಿ ನಮ್ಮನ್ನ ನಾವೇನು ಅಂತ ನಾವು ಪ್ರೂವ್ ಮಾಡ್ಕೋಬೇಕು. ಅವಳು ಬಿಟ್ಟು ಹೋದ್ಲು ಅಂತ ಆ ನೋವಲ್ಲಿ ಕೊರ್ಗಿ ಏನೋ ಒಂದು ಆಗೋಕ್ಕಿಂತನೂ ಅವಳು ನಾನು ಬಿಟ್ಟು ಹೋದ್ಲಲ್ಲ, ಅವಳ ಎದುರಿಗೆ ನಾನು ಏನು ಅಂತ ನಾನು ನಾನು ಪ್ರೂವ್ ಮಾಡಿ ತೋರ್ಸೋದಿದೆಯಲ್ಲ, ಅದು ನಮ್ಮ ಹುಡುಗರಿಗೆ ಒಂದು ಚಾಲೆಂಜ್ ಅದು.
ನಾನು ಲವ್ನ ಬ್ರೇಕಪ್ ಮಾಡಿಕೊಂಡೆ ಇಲ್ಲ ಅವಳೇ ಮಾಡಿದ್ಲೋ ಆ ಟೈಮೇ ಮಾಡಿಸ್ತೋ ನನಗೆ ಗೊತ್ತಿಲ್ಲ, ಬ್ರೇಕಪ್ ಆಗಿದೆ. ಸೊ ನನಗೇನು ಗೊತ್ತಾ ಆಸೆ, ನನ್ನ ಲೈಫಲ್ಲಿ ನಾನು ಕಳ್ಕೊಂಡಿದ್ದೀನೆಲ್ಲ ಪಡ್ಕೋಬೇಕು ಅಂತ ಹೇಳಿದ್ನಲ್ಲ, ಆದ್ರೆ ನನಗೆ ಒಂದನ್ನ ಮಾತ್ರ ಪಡ್ಕೊಳಕ್ಕೆ ನಾನು ನಿಜ ನನಗೆ ಮನಸ್ಸಿಲ್ಲ. ಅದೇ ನಾನು ಇಷ್ಟಪಟ್ಟವಳನ್ನ ಬೇಡ ಅವಳು ನನಗೆ. ಅವಳ ಜಾಗಕ್ಕೊಬ್ಳು ಬಂದಿದ್ದಾಳೆ, ಅವಳು ನನ್ನ ಜೊತೆನೇ ಇದ್ದಾಳೆ, ನಾನು ಅವಳ ಮೇಲೆ ಹೋಗ್ತಾ ಇದ್ದೀನಿ, ನನಗೆ ಇವಳೇ ಸಾಕು ನನಗೆ. ಏನು ಮದುವೆ ಒಂದು ಆಗಲ್ಲ ಅಷ್ಟೇ ಈ ಪ್ರಪಂಚದಲ್ಲಿ. ನಮ್ಮ ಜೀವನದಲ್ಲಿ ನಾನು ನಿನ್ನೆ ಮಾರ್ನಿಂಗ್ ಒಂದು ವೀಡಿಯೋ ನೋಡಿದೆ ಡಿ ವಿದು, D V Yamaha R one ಎಮ್ನ sale ಮಾಡ್ತಾ ಇದ್ದಾರೆ. ನನಗೆ ಒಂದು ಲೆಕ್ಕದಲ್ಲಿ ಬೇಜಾರನಾಯ್ತು. ಅವ್ರು ಲಾಸ್ಟಿಗೆ ಒಂದು ಮಾತು ಹೇಳಿದ್ರು ಅವರು, ಜೀವನದಲ್ಲಿ ನಮ್ ಯಾವುದು ಶಾಶ್ವತ ಅಲ್ಲ, ಇರೋ ತನಕ ಅದನ್ನ ಎಕ್ಸ್ಪೀರಿಯನ್ಸ್ ಮಾಡಬೇಕು, ಅದ್ರ ಜೊತೆ ಚೆನ್ನಾಗಿರಬೇಕು ಅಷ್ಟೇ, ನೆಕ್ಸ್ಟಿಗೆ ಮೂವ್ ಆಗ್ತಿರ್ಬೇಕು. ಬಟ್ ಬೈಕಲ್ಲಿ ಅವ್ರು ಹೇಳಿದ್ದು ನನಗೇನು ಅಂದರೆ, ನನ್ನ ಜೀವನದಲ್ಲಿ ನಾನು ತಗೊಂಡಿದ್ದು ಫಸ್ಟ್ ಬೈಕು, ಇದನ್ನ ನನಗೆ ಕೊಡೋಕೆ ಮನಸ್ಸಿಲ್ಲ. ನನ್ನ ಪರಿಸ್ಥಿತಿ ಏನಾದ್ರು ಕಾಲು ಗಿಡಕ್ಕೊಂದು ಕುಣಿತಾ ಇದ್ರೂ ಪರವಾಗಿಲ್ಲ, ಆದರೆ ನಾನು ಇವಳನ್ನ ಮಾತ್ರ ಕೊಡೋಷ್ಟು ಕೆಳಗಂತೂ ಹೋಗಲ್ಲ, ಹೋಗಬಾರ್ದು ಅಂತ ನನ್ನ ಶಿವಪ್ಪ ಏನಾದ್ರು ಕಾಯ್ತಾ ಇದ್ರೆ ನಾನು ಯಾವುದೇ ಕಾರಣಕ್ಕೂ ಇವಳನ್ನ ಬಿಟ್ಕೊಡಲ್ಲ. ನಾನು ನೋಡಿ ಸಿಂಪಲಾಗಿ ಒಂದು ಆರ್ ಎಕ್ಸ್ ಬಗ್ಗೆನೇ ಹೇಳ್ತಿರ್ಬೋದು, ಬಟ್ ಡಿ ವಿ ನೋಡಿ, B M W S thousand R R, Kawasaki Ninja Z X ten double R, Daytona, ಬೇಜಾನ್ ಬೈಕ್ಗಳು ಅವರೆಲ್ಲ ಚೇಂಜ್ ಮಾಡಿದ್ದಾರೆ. ಅವ್ರು ಹೆಂಗೆ ಅಂದರೆ ಅವ್ರಿಗೆ ಆ ಬೈಕಿನ ಫೀಲ್ ಸಿಗಬೇಕು, ಓಕೆನಾ? ಆ ಬೈಕ್ ಫೀಲ್ ಸಿಕ್ಕಿದ್ಮೇಲೆ ಅದೇ ಬೈಕ್ ಇಟ್ಕೊಂಡು ಅವ್ರು ಎಷ್ಟು ದಿನ ಇದು ಮಾಡ್ತಾರೆ, ನೆಕ್ಸ್ಟಿಗೆ ಮೂವ್ ಆಗ್ತಿರ್ಬೇಕು. ಒಂದು ಹುಡುಗಿ ಬಿಟ್ಟೋದ್ಲು ಅಂತ ಇನ್ನೊಂದು ಹುಡುಗಿನ ಇಷ್ಟಪಡಕ್ಕೆ ಹೋಗ್ತೀವಲ್ಲ, ಅಲ್ಲಿ ನಾವು ಮಾಡೋದು ದೊಡ್ಡ ದಡ್ಡತನ. ಅಂದರೆ ಆ ಹುಡುಗಿ ಬಿಟ್ಟೋದ್ಲಾ ಆಯಿತು, ಜೀವನದಲ್ಲಿ ಒಂದು ಒಳ್ಳೆ ಪಾಠ ಕಲ್ತ್ವಾ, ಅದು ಇನ್ಮೇಲಾದರೂ ಚೆನ್ನಾಗಿ ಲೈಫಲ್ಲಿ ಇಂಪ್ರೂವ್ ಆಗಿ ಒಂದೊಳ್ಳೆ ಹುಡುಗಿನ ಅಪ್ಪ ಅಮ್ಮ ತೋರಿಸಿದ್ದೋನಕ್ಕಿಂತ ನಮಗೂ ಒಂದು ಇಷ್ಟ ಆಗುತ್ತಲ್ಲ. ಸೊ ಅಂಥವ್ರು ನಮ್ಮ ಕಾಲ್ ಮೇಲೆ ನಾವು ನಿಂತ್ಕೊಂಡಿರ್ಬೇಕು ಆ ಸ್ಟೇಜಲ್ಲಿ. ಇನ್ನೊಂದು ಹುಡುಗಿನ ನಾವು ಇಷ್ಟಪಡ್ತೆ ಪಡಬೇಕು ಅಂದ ಟೈಮಲ್ಲಿ ನಾವು ನಮ್ಮ ಕಾಲ್ ಮೇಲೆ ನಿಂತ್ಕೊಂಡು ನಾವು ಜೀವನ ಮಾಡ್ತಿರ್ಬೇಕು. ಅವಾಗ ಬಿಡಿ ನೋಡಿ, ಫಸ್ಟ್ ಲವ್ವಲ್ಲಿ ನಮ್ಮ ಹತ್ರ ಏನೇನು ಇರಲ್ಲ, ಬೇಕಾದ್ರೆ ಹುಡುಗಿನ ಸುತ್ತಿಸ್ತೀವಿ, ಸಾಲನ ಸೂಲನ ಅವಳು ಕೇಳ್ದಂಗೆಲ್ಲ ಅವಳ ಜೊತೆ ಸುತ್ತಾಡ್ಕೊಂಡು ಅವಳಿಗೆ ಏನು ಬೇಕೆಲ್ಲ ಕೊಡಿಸ್ಕೊಂಡು ಆರಾಮಾಗಿ ಇದ್ಬಿಡ್ತೀವಿ. ಆದರೆ ಒನ್ ಟೈಮಲ್ಲಿ ಮದುವೆ ಅಂತ ಬಂದಾಗ ನಮ್ಮ ಹತ್ರ ಏನೂ ಇರಲ್ಲ ತಿರುಗಿ ನೋಡ್ದಾಗ ಹಿಂದೆ. ಆದರೆ ಹುಡುಗಿ ಏನು ಹೇಳ್ತಾಳೆ, ನಮ್ಮ ಅಪ್ಪ ಅಮ್ಮ ಬೇರೆ ಹುಡುಗನ್ ನೋಡ್ತೀಯಾಳೆ, ಅವಳು ಸ್ಟಾರ್ಟ್ ಮಾಡ್ತಾಳೆ ಆ ಮೂಮೆಂಟಲ್ಲಿ. ಎಷ್ಟೇ ಇಷ್ಟಪಟ್ಟಿರೋ ನೀವು ಹೌದು ಹೌದು ತಾನೇ ಅವಳು ಸ್ಟಾರ್ಟ್ ಮಾಡೇ ಮಾಡ್ತಾಳೆ. ಯಾಕೆಂದ್ರೆ ಅವಳು ಯೋಚನೆ ಮಾಡ್ತಾಳೆ, ಅವಳು ಯೋಚನೆ ಮಾಡ್ಬೇಕಾದ್ರೆ ಮನೆಯವರು ಹೆವಿ ತಲೆಗೆ ತುಂಬ್ತಿರ್ತಾರೆ, ಅದನ್ನೆಲ್ಲ ಮೈಂಡಿಗೆ ತಗೊಬಿಡ್ತಾರೆ ಅವರು. ಬ್ರೋ ನಾನು ಹೇಳೋದಾದ್ರೆ ಈ ಲವ್ ಬ್ರೇಕಪ್ ಆಗೋದು, ಹುಡುಗ ಹುಡುಗಿನ ಬಿಟ್ಟು ಹೋಗೋದು, ಹುಡುಗಿ ಹುಡುಗ ಹುಡುಗನ್ ಬಿಟ್ಟು ಹೋಗೋದಿದೆಯಲ್ಲ, ಅದೆಲ್ಲ ಆ ಟೈಮಲ್ಲಿ ಅವ್ರ ಮೈಂಡ್ ಸೆಟ್ಟು ಮಾಡಿಸೋದು. ಅಷ್ಟಿಲ್ದಲೇ ಹೇಳ್ತಾರ, ಪರಿಸ್ಥಿತಿ ಹೆಂಗಿರುತ್ತೋ ಸಾರಿ ಮನಸ್ಥಿತಿ ಹೆಂಗಿರುತ್ತೋ ಪರಿಸ್ಥಿತಿ ಹಂಗಿರುತ್ತಾ, ಇಲ್ಲ ಪರಿಸ್ಥಿತಿ ಹೆಂಗಿರುತ್ತೋ ಮನಸ್ಥಿತಿ ಹಂಗೆ ಇರುತ್ತೆ. ಕರೆಕ್ಟು. ನಮ್ಮ ಪರಿಸ್ಥಿತಿಗಳು ನಮ್ಮ ಟೈಮಿಗೆ ಯಾವ ಥರ ಇರುತ್ತೋ ಆ ಥರ ನಮ್ಮ ಮನಸ್ಥಿತಿ ಆಗೋಗುತ್ತೆ. ಹೌದು ತಾನೇ? ಈಗ ನನ್ನ ಹತ್ರ ಒಂದು ಸಾವಿರ ಇದೆ, ಒಳ್ಳೆ ಪರಿಸ್ಥಿತಿಲಿದ್ದೀನಿ, ಒಳ್ಳೆ ಕಡೆ ಊಟ ಮಾಡ್ತೀನಿ. ನನ್ನ ಹತ್ರ ಹತ್ತು ರೂಪಾಯಿ ಇದೆ, ನನ್ನ ಪರಿಸ್ಥಿತಿನೂ ಸರಿ ಇಲ್ಲ, ನನ್ನ ಮನಸ್ಥಿತಿನೂ ಸರಿ ಇರಲ್ಲ. ಹತ್ತು ರೂಪಾಯಿ ನಾನು ಏನಪ್ಪ ತಿನ್ಲಿ, ಬಿಟ್ಬಿಡ್ತೀನಿ ಏನಾರು.
ನನಗೆ ಒಳ್ಳೆ ಗೋಪುರ ಹಾಕೊಂಡು ವೀಡಿಯೋ ಮಾಡಬೇಕು ಅಂತ ಎಷ್ಟು ಆಸೆ ಗೊತ್ತಾ, ಆಗ್ತಿಲ್ಲಲ್ಲ. ಬರೋ ಹದಿನಾರು ಸಾವಿರ ರೂಪಾಯಿ ಸಂಬಳದಲ್ಲಿ. ಆದರೆ ನನಗೊಂದು ಖುಷಿಯಾಗಿದ್ದು ಇವಳದಲ್ಲಿ ಹೇಳೇ ಬಿಡ್ತೀನಿ, ನಾನು ಚಿಕ್ಕಮಂಗ್ಳೂರಿಂದ ಬೆಂಗಳೂರಿಗೆ ಬರೋಕ್ಕೆ ಏಯ್ಟ್ ಹಂಡ್ರೆಡ್ ಫ್ಯೂಯಲ್ ಹಾಕ್ಸಿದ್ದೀನಿ. ಫಸ್ಟ್ ಒಂದು ಫೈವ್ ಹಂಡ್ರೆಡ್ ಹಾಕ್ಸ್ಕೊಂಡು ನಾವು ಇನ್ನೇನು ಬೆಂಗಳೂರಿಗೆ ಇನ್ನೊಂದು ಸೆವೆಂಟಿ ಕಿಲೋಮೀಟ್ರ್ ಇದ್ದಂಗೆ ನಂದು ರಿಸರ್ವಿಗೆ ಬಿತ್ತು. ಆಲ್ಮೋಸ್ಟ್ ಇನ್ನೊಂದು ತರ್ಟಿ ಕಿಲೋಮೀಟ್ರ್ ನಾನು ಬರ್ಬೋಯ್ತು, ತರ್ಟಿ ಫೈವ್ ಎಲ್ಲ. ಆದರೆ ತ್ರೀ ಹಂಡ್ರೆಡ್ ಹಾಕ್ಸ್ದೆ. ತ್ರೀ ಹಂಡ್ರೆಡ್ ಹಾಕ್ಸಿದ್ಮೇಲೆ ನಾನು ಇಲ್ಲಿಗೆ ಬಂದು ನೀವೇ ನೋಡ್ದಂಗೆ ಎಷ್ಟು ಸಲ ಓಡಾಡಿದ್ದೀನಿ, ವೀಡಿಯೋ ಮಾಡ್ದಲೇ ಎಷ್ಟು ಸಲ ಓಡಾಡಿದ್ದೀನಿ, ಇನ್ನೂ ನನ್ನ ಗಾಡಿ ಪೆಟ್ರೋಲ್ ಖಾಲಿ ಆಗಿಲ್ಲ. ಖುಷಿ ಆಗ್ತದೆ ಮಗಳು. ಆದರೆ ನನ್ನ ಮಗಳಲ್ಲೇ ನಾನು ಇನ್ನೂ ಅವಳ ಎಕ್ಸ್ಪೀರಿಯನ್ಸ್ ನಾನು ಕರೆಕ್ಟಾಗಿ ಮಾಡಿಲ್ಲ, ತಗೊಂಡು ಒನ್ ಇಯರು ಆಗಿಲ್ಲ. ನಾನು ಏನು ಎಕ್ಸ್ಪೀರಿಯನ್ಸ್ ಮಾಡ್ಬೋದು ಆರ್ ಎಕ್ಸಲ್ಲಿ ಅಂದರೆ ಪೋರ್ಟ್ ಎಲ್ಲ ಮಾಡಿ ನನಗಿದೆಲ್ಲ ಇಲ್ಲ. ಅರೆ ಇವಳ್ದು ಔಟ್ಲುಕ್ ಇದೆಯಲ್ಲ, ಸೆಕ್ಸಿ ಲುಕ್ ಮಾಡಬೇಕು ಇವಳನ್ನ, ನನಗೆ ಅದೊಂದು ಆಸೆ ಇದೆ. ಆದರೆ ಇವಾಗ ಏನೂ ಮಾಡಲ್ಲ, ಅದಕ್ಕೆ ಅದರದ್ದೇ ಆದ ಟೈಮ್ ಬರುತ್ತೆ, ನಾನು ಅವಾಗ ಮಾಡಿಸೇ ಮಾಡಿಸ್ತೀನಿ. ಅಲ್ಲಿ ತನಕ ನನ್ನ ಜೊತೆ ಇವಳು ಚೆನ್ನಾಗೇ ಇರ್ತಾಳೆ. ಬ್ಯಾಕ್ ಫೈರ್ ಹೊಡಿತಿದೆಯಲ್ಲ ಮಗಳು. ಬೆಂಗಳೂರಲ್ಲಿ ದುಡ್ಡು ಉಳ್ಸೋದಿದೆಯಲ್ಲ ಸ್ವಲ್ಪ ಕಷ್ಟನೇ ಗುರು. ಯಾಕೆಂದರೆ ನಮ್ಮ ಸಣ್ಣ ಪುಟ್ಟ ಕಮಿಟ್ಸ್ಗಳು ಕಮಿಟ್ಮೆಂಟ್ಗಳನ್ನೆಲ್ಲ ಲೆಕ್ಕ ಹಾಕಿ ಅದಕ್ಕೆಲ್ಲ ತೆಗೆದು ನಮ್ಮ ಕೈಯಲ್ಲಿ ಉಳಿಯುತ್ತೆ ಅಂತ ನೋಡಿದಾಗ ಹೈಯೆಸ್ಟ್ ಅಂದರೂ ಏಳರಿಂದ ಎಂಟು ಸಾವಿರ ಉಳಿಸ್ಬೋದು. ಆದರೆ ನನಗೆ ಒಂದು ಹದಿನಾರು ಸಾವಿರ ಸ್ಯಾಲ್ರಿ ಬರ್ತಿದೆ ಅಂತ ತಿಳ್ಕೊಳ್ಳಿ, ಓಕೆನಾ? ಆ ಹದಿನಾರು ಸಾವಿರ ಸ್ಯಾಲ್ರಿಲಿ ನಾನು ಯಾವಾಗ ವೀಲಿ ಸ್ಟಾರ್ಟ್ ಮಾಡೋದು ಎದ್ದೆಲ್ಲ ಹೇಳು. ಹದಿನಾರು ಸಾವಿರ ಸ್ಯಾಲ್ರಿಲಿ ನಂದು ಊಟ ಊಟ ತಿಂಡಿ ಅಂತ ಇಟ್ಕೊಂಡ್ರೇ ಒಂದು ರೂಮಲ್ಲೇ ಮಾಡ್ಕೊಳೋದ್ರಿಂದ ಆಗಿ ನಮ್ದೊಂದು ತೌಸಂಡ್ ಏಯ್ಟ್ ಹಂಡ್ರೆಡ್ ಎರಡು ಸಾವಿರ ಹೋಗುತ್ತೆ ಆಯಿತಾ. ಇನ್ನು ಹದಿನಾಲ್ಕು ಸಾವಿರ ನಾನು ಏನು ಹ್ಯಾಬಿಟ್ ಮಾಡ್ದಲೇ ಕಣ್ಣು ಮುಚ್ಕೊಂಡು ಕಮಿಟ್ಮೆಂಟ್ ಇಲ್ಲದೆ ಉಳಿಸ್ತೀನಿ ಅಂದರೂ ಹದಿನಾಲ್ಕು ಸಾವಿರ ಉಳಿಸ್ಬೋದು. ಆದರೆ ಹಂಗೆ ಉಳ್ಸೋಕ್ಕಾಗಲ್ಲ, ಯಾಕೆಂದರೆ ನಮ್ಮದು ಮಂತ್ಲಿ ಒಂದು ಶೇವಿಂಗು ಇದೆಲ್ಲ ಇರುತ್ತೆ, ಮತ್ತು ಕಟಿಂಗ್ ಇರುತ್ತೆ, ಅದೊಂದಕ್ಕೆ ಹೋಗುತ್ತಾ, ಮತ್ತು ಬ್ರಷ್ಷು ಪೇಸ್ಟು ಹಾಳು ಹರಿ ಅದು ಇದು ಅಂದ್ಕೊಂಡು ಹೋಗುತ್ತಾ, ಮತ್ತು ನಮಗೆ ಏನಾದ್ರು ತಿನ್ನಬೇಕು ಅಂತ ಅನ್ನಿಸ್ದಾಗ ಅದು ಇದು ತಿಂದ್ಬಿಡ್ತೀವ, ಮತ್ತು ಬಟ್ಟೆ ಏನಾದ್ರು ಬೇಕು ಅನ್ಸ್ತಾ ಬಟ್ಟೆ ತೊಗೊತೀವ, ಯಾಳದು ಸೋಪು ಅದು ಇದು ಶಾಂಪು ಅಂದ್ಕೊಂಡು ಇದೆಲ್ಲ ಮೇಂಟೆನೆನ್ಸ್ ಹೋಗ್ತಾ ಹೋಗ್ತಾ ಏನಿಲ್ಲ ಅಂದರೂ ಒಂದು ಹತ್ತು ಸಾವಿರ ಉಳಿಸ್ಬೋದು ಬ್ರೋ ಕರೆಕ್ಟಾಗಿ. ಲೈಫಲ್ಲಿ ಒಂದು ಟಾರ್ಗೆಟ್ ಇಟ್ಕೋಬೇಕು, ಆ ಟಾರ್ಗೆಟಿಗೆ ನಾವು ಓಡಿದ್ರೆ ಕರೆಕ್ಟಾಗಿ ಉಳಿಸ್ಬೋದು, ಎಲ್ಲ ಮಾಡ್ಬೋದು.
ಮಗಳಲ್ಲಿ ಬ್ರೇಕು ಇಲ್ಲ, ಚೈನಿಗೆ ಆಯಲ್ ಇಲ್ಲ, ಚೈನ್ ಲೂಸ್ ಆಗವಳೆ. ನಾನು ಇವಳನ್ನ ಮೇಂಟೈನ್ ಮಾಡ್ತಿರೋದು ನೋಡ್ಗುರು ಹೋಗ್ಲಿ. ಆದ್ರೂ ನನ್ನ ಜೊತೆ ಸಾಥ್ ಕೊಡಕ್ಕಿದಾಳಲ್ಲ, ಅಷ್ಟು ಸಾಕು ಬಿಡಿ. ಮತ್ತೆ ರಿಟರ್ನ್ ಹೋಗ್ತಾ ಇದೀಯ ಅಂತನಾ? ಬೇಕ್ರಿಗೆ ಹೋಗಿ ಒಂದೇನೋ ತಿನ್ಬೇಕು, ಹೊಟ್ಟೆ ಹಸಿದೆ, ತಿನ್ಕೊಂಡೆ ಆರಾಮಾಗಿ ಹೋಗ್ತೀನಿ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋದಲ್ಲಿ ಏನಾದ್ರು ತಪ್ಪಾಗಿದ್ರೆ ಕ್ಷಮಿಸ್ಬಿಡಿ. ವಿಡಿಯೋ ಇಷ್ಟ ಒಂದು ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್. ಬೈ.